ವೀಕ್ಷಕರೆಲ್ಲರಿಗೂ ನಮಸ್ಕಾರ. Shanuva Creations ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕರ್ನಾಟಕ ಸರ್ಕಾರದ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಮೂಲಕ ಗ್ರಾಮೀಣ ಭಾಗದ ನಿವೇಶನ, ಮನೆ ಮತ್ತು ಕೃಷಿಯೇತರ ಭೂಮಿಗಳಿಗೆ ನೀಡಲಾಗುವ ಈ ಸ್ವತ್ತು ಬಗ್ಗೆ ಮಾಹಿತಿ ಹಾಗೂ ಅರ್ಜಿ ಸಲ್ಲಿಸುವ ವಿಧಾನವನ್ನು ತಿಳಿಸಲಾಗುವುದು. ಕರ್ನಾಟಕ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಈ ಸ್ವತ್ತು ಕುರಿತು ವಿವರಗಳು ಇಲ್ಲಿವೆ. ಈ ಸ್ವತ್ತು ಎಂದರೇನು? ಈ ಸ್ವತ್ತು ಕರ್ನಾಟಕ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯು RDPR ಪ್ರಾರಂಭಿಸಿರುವ ಒಂದು ಆನ್ಲೈನ್ ಪೋರ್ಟಲ್ ಆಗಿದೆ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೀಗೆ ಮಾಡುವುದರಿಂದ ನಮ್ಮ ಯಾವುದೇ ಅಪ್ಡೇಟ್ ನಿಮಗೆ ಮಿಸ್ ಆಗುವುದಿಲ್ಲ. ಇದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಗ್ರಾಮೀಣ ಆಸ್ತಿಗಳ, ಅಂದರೆ ನಿವೇಶನ, ಮನೆ, ಜಮೀನು, ಕೃಷಿಯೇತರ ಆಸ್ತಿಗಳ ಮಾಲೀಕತ್ವದ ದಾಖಲೆಗಳನ್ನು ಡಿಜಿಟಲೀಕರಣಗೊಳಿಸಿ ನಿರ್ವಹಿಸುವ ವ್ಯವಸ್ಥೆಯಾಗಿದೆ. ಈ ಪೋರ್ಟಲ್ ಮೂಲಕ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ PDO digital ಸಹಿ ಮಾಡಿದ ನಮೂನೆ 9, ಫಾರ್ಮ್ 9 ಮತ್ತು ನಮೂನೆ 11, ಫಾರ್ಮ್ 11B ಅನ್ನು ನೀಡಲಾಗುತ್ತದೆ. ಈ ನಮೂನೆಗಳು ಈ ಖಾತಾದ ಭಾಗವಾಗಿವೆ. ನಮೂನೆ 9, ಫಾರ್ಮ್ 9 ಅಂದರೆ ಇದನ್ನು a khatha ಎಂದು ಕರೆಯಲಾಗುತ್ತದೆ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿನ ಕೃಷಿಯೇತರ ಆಸ್ತಿಗಳಿಗೆ, ವಿಶೇಷವಾಗಿ ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿರುವ ಆಸ್ತಿಗಳಿಗೆ ಅಥವಾ ಕಾನೂನುಬದ್ಧವಾಗಿ ಕೃಷಿಯೇತರ ಆಸ್ತಿಯೆಂದು ಪರಿವರ್ತನೆಯಾದ ಆಸ್ತಿಗಳಿಗೆ ಇದನ್ನು ನೀಡಲಾಗುತ್ತದೆ. ನಮೂನೆ 11B, form 11B ಅಂದರೆ ಇದನ್ನು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಕೃಷಿಯೇತರ ಆಸ್ತಿಗಳ ಬೇಡಿಕೆ, ಸಂಗ್ರಹಣೆ ಮತ್ತು ಬಾಕಿಯ ನೋಂದಣಿಯ ಸಾರಾಂಶವಾಗಿ ನೀಡಲಾಗುತ್ತದೆ. ಈ ಸ್ವತ್ತಿನ ಉಪಯೋಗಗಳು ಅಥವಾ ಪ್ರಯೋಜನಗಳು ಯಾವುವೆಂದರೆ, ಪಾರದರ್ಶಕತೆ ಮತ್ತು ದೃಢೀಕರಣ, ಆಸ್ತಿಯ ಮಾಲೀಕತ್ವವನ್ನು ಸ್ಪಷ್ಟವಾಗಿ ಮತ್ತು ಖಚಿತವಾಗಿ ಗುರುತಿಸಲು ಸಹಾಯ ಮಾಡುತ್ತದೆ. ಆಸ್ತಿ ದಾಖಲೆಗಳಲ್ಲಿನ ಮೋಸ ಮತ್ತು ನಕಲಿಯನ್ನು ತಡೆಯುತ್ತದೆ. 2. ಕಡ್ಡಾಯ ದಾಖಲೆ ಅಂದರೆ ಆಸ್ತಿಯ ನೋಂದಣಿ, ಮಾರಾಟ ಅಥವಾ ವರ್ಗಾವಣೆ ಮತ್ತು ಬ್ಯಾಂಕ್ ಸಾಲ ಪಡೆಯಲು ಇದು ಕಡ್ಡಾಯ ದಾಖಲೆಯಾಗಿದೆ. 3. ತೆರಿಗೆ ಸಂಗ್ರಹಣೆ ಅಂದರೆ ಗ್ರಾಮ ಪಂಚಾಯತಿ ವಿಧಿಸುವ ಆಸ್ತಿ ತೆರಿಗೆಯನ್ನು ಸಂಗ್ರಹಿಸಲು ಈ ದಾಖಲೆಗಳು ಅವಶ್ಯಕವಾಗಿದೆ. 4. ತ್ವರಿತ ಸೇವೆ ಅಂದರೆ ಈ ದಾಖಲೆಗಳ ವಿತರಣೆಯ ಸಮಯವನ್ನು ಇತ್ತೀಚೆಗೆ 45 ದಿನಗಳಿಂದ 15 ದಿನಗಳಿಗೆ ಇಳಿಸಲಾಗಿದೆ. ಇದರಿಂದ ತ್ವರಿತವಾಗಿ ಈ ಖಾತಾ ಪಡೆಯಲು ಸಾಧ್ಯವಾಗುತ್ತದೆ. 5. ಸಾರ್ವಜನಿಕ ಸೇವೆಗಳು. ಈ ದಾಖಲೆಗಳು ಆಸ್ತಿ ಮಾಲೀಕರಿಗೆ ರಸ್ತೆ, ನೀರು, ವಿದ್ಯುತ್ ಸಂಪರ್ಕಗಳಂತಹ ನಾಗರಿಕ ಸೇವೆಗಳನ್ನು ಪಡೆಯಲು ಸಹಾಯ ಮಾಡುತ್ತವೆ. ಈ ಸ್ವತ್ತು ಪಡೆಯಲು ಬೇಕಾದ ಪ್ರಮುಖ ದಾಖಲೆಗಳು. ಈ ಸ್ವತ್ತಿಗಾಗಿ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳು ಆಸ್ತಿಯ ವರ್ಗ ಮತ್ತು ಸ್ವರೂಪವನ್ನು ಅವಲಂಬಿಸಿ ಸ್ವಲ್ಪ ಬದಲಾಗಬಹುದು. ಆದರೆ ಸಾಮಾನ್ಯವಾಗಿ ಈ ಕೆಳಗಿನ ದಾಖಲೆಗಳು ಅವಶ್ಯಕ. 1. ಸ್ಥಳದ ಮಾಲೀಕತ್ವ ದಾಖಲೆ ಅಥವಾ ಕ್ರಯಪತ್ರ, ಸೇಲ್ ಡೀಡ್. 2. ಅರ್ಜಿದಾರರ ಆಧಾರ್ ಕಾರ್ಡ್ ಪ್ರತಿ. 3. ಮಾಲೀಕರ ವಿಳಾಸ ಮತ್ತು ಭಾವಚಿತ್ರವಿರುವ ಗುರುತಿನ ಚೀಟಿ. 4. ಕುಟುಂಬದ ವಂಶವೃಕ್ಷ ಪ್ರಮಾಣ ಪತ್ರ. 5. ಇತ್ತೀಚಿನ ಆಸ್ತಿ ತೆರಿಗೆ ಪಾವತಿ ರಶೀದಿ. 6. ನಿವೇಶನದ ನಕ್ಷೆ, ಲೇಔಟ್ ಮ್ಯಾಪ್. 7. ಚೆಕ್ಕುಬಂಧಿ ವಿವರ, ಬೌಂಡ್ರಿ ಡೀಟೇಲ್ಸ್. 8. ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿದ್ದರೆ ಗ್ರಾಮ ಠಾಣಾ ನಕಾಶೆ. ಕೃಷಿ ಭೂಮಿಯನ್ನು ಕೃಷಿಯೇತರ ಭೂಮಿಯಾಗಿ ಪರಿವರ್ತಿಸಿದ್ದರೆ ಭೂ ಪರಿವರ್ತಿತ ಆದೇಶದ ಪ್ರತಿ, ಕಟ್ಟಡವಿದ್ದರೆ ಸಂಬಂಧಪಟ್ಟ ಪಂಚಾಯತಿಯಿಂದ ಪಡೆದ ಕಟ್ಟಡ ಪರವಾನಿಗೆ ಮತ್ತು ಅನುಮೋದಿತ ನಕ್ಷೆ. ಅರ್ಜಿ ಸಲ್ಲಿಸುವ ವಿಧಾನ. ಸಾರ್ವಜನಿಕರು ತಮ್ಮ ಹಳ್ಳಿಯ ವ್ಯಾಪ್ತಿಯಲ್ಲಿರುವ ಗ್ರಾಮ ಪಂಚಾಯತಿಯನ್ನು ನೇರವಾಗಿ ಅಗತ್ಯ ದಾಖಲೆಗಳೊಂದಿಗೆ ಭೇಟಿ ಮಾಡಿ ಅರ್ಜಿಯನ್ನು ಸಲ್ಲಿಸಬೇಕು. ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಅಧಿಕೃತ ಇ ಸ್ವತ್ತು ಪೋರ್ಟಲ್ ಮೂಲಕ ಅರ್ಜಿಯನ್ನು ಸಲ್ಲಿಸುತ್ತಾರೆ, ದಾಖಲೆಗಳನ್ನು ಪರಿಶೀಲಿಸುತ್ತಾರೆ ಮತ್ತು ಪಿಡಿಒ ಡಿಜಿಟಲ್ ಸಹಿಯೊಂದಿಗೆ ಇ ಸ್ವತ್ತು ನಮೂನೆ 9 ಅಥವಾ 11B ಪ್ರಮಾಣ ಪತ್ರವನ್ನು ವಿತರಿಸುತ್ತಾರೆ. ಅರ್ಜಿದಾರರು ಇ ಸ್ವತ್ತು ಪೋರ್ಟಲ್ನಲ್ಲಿ ತಮ್ಮ ಆಸ್ತಿ ವಿವರಗಳನ್ನು ಪರಿಶೀಲಿಸಿಕೊಳ್ಳಬಹುದು ಮತ್ತು ಡಿಜಿಟಲ್ ಸಹಿ ಮಾಡಿದ ಪ್ರಮಾಣಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಇತ್ತೀಚೆಗೆ ಅಕ್ರಮವಾಗಿ ನಿರ್ಮಿಸಿಕೊಂಡಿರುವ ಗ್ರಾಮೀಣ ಆಸ್ತಿಗಳಿಗೂ ಸೂಕ್ತ ತೆರಿಗೆ ಪಾವತಿ ಮೂಲಕ ಇ ಸ್ವತ್ತು ನೀಡುವ ಮಹತ್ವದ ಯೋಜನೆಯನ್ನು ಇಲಾಖೆ ಜಾರಿಗೊಳಿಸಿದೆ. ಮೊದಲಿಗೆ ನಿಮ್ಮ ಮೊಬೈಲ್ ಗೂಗಲ್ ಬ್ರೌಸರ್ನಲ್ಲಿ "eswathu online" ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಓಪನ್ ಆಗುವ ಪೇಜಲ್ಲಿ ಸರ್ಕಾರದ ಅಧಿಕೃತ ಇ ಸ್ವತ್ತು ಅಂತರ್ಜಾಲದ ಲಿಂಕನ್ನು ಕ್ಲಿಕ್ ಮಾಡಿ. ಮುಂದಿನ ಹಂತದಲ್ಲಿ ನಾಗರಿಕರ ಲಾಗಿನ್ ಆಯ್ಕೆ ಮಾಡಿ. ಮುಂದೆ ಓಪನ್ ಆಗುವ ಪೇಜಲ್ಲಿ ಕರ್ನಾಟಕ ಸರ್ಕಾರದ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ವೆಬ್ಸೈಟ್ಗೆ ಲಾಗಿನ್ ಆಗಲು ಮೊದಲು ನೀವು ನಿಮ್ಮ ಅಕೌಂಟ್ ತೆರೆಯಬೇಕಾಗಿರುತ್ತದೆ. ಆದ್ದರಿಂದ ಮೊದಲು ರಿಜಿಸ್ಟರ್ ಮಾಡಿಕೊಳ್ಳಿ. ನಿಮ್ಮ ಹೆಸರು, ಮೊಬೈಲ್ ಸಂಖ್ಯೆ, ಒಟಿಪಿ ಬಳಸಿ ಇಮೇಲ್ ಐಡಿಯನ್ನು ನಮೂದಿಸಿ, ಪಾಸ್ವರ್ಡ್ ಅನ್ನು ರಚಿಸಿ, ಕ್ಯಾಪ್ಚಾ ಹೇಗಿದೆಯೋ ಹಾಗೆ ಎಂಟ್ರಿ ಮಾಡಿ ವಿವರಗಳನ್ನು ಸೇವ್ ಮಾಡಿ. ಪುನಃ ನಿಮ್ಮ ಯೂಸರ್ ನೇಮ್, ಪಾಸ್ವರ್ಡ್ ಬಳಸಿ ಲಾಗಿನ್ ಆಗಿ. ಮುಂದಿನ ಪೇಜಲ್ಲಿ "Create new application, form number .9 ಅಥವಾ 12" ಆಪ್ಷನ್ ಅನ್ನು ಆಯ್ಕೆ ಮಾಡಿ.
ಮುಂದಿನ ಪೇಜಲ್ಲಿ ಸ್ವತ್ತಿಗೆ ಸಂಬಂಧಪಟ್ಟ ವಿವರಗಳನ್ನು ಎಂಟ್ರಿ ಮಾಡಿ. ಆಸ್ತಿ ಗುರುತಿನ ಸಂಖ್ಯೆಯನ್ನು ಪಂಚತಂತ್ರದ ದತ್ತಾಂಶದ ಮೂಲಕ ಪರಿಷ್ಕರಿಸಲು ಹೊಸ ಸ್ವತ್ತಿನ ಸಂಖ್ಯೆಯನ್ನು ಸೃಷ್ಟಿಸಿ ಎನ್ನುವ ಬಾಕ್ಸ್ ಅನ್ನು ಕ್ಲಿಕ್ ಮಾಡಿ. ಮುಂದಿನ ಹಂತಗಳಲ್ಲಿ ನಿಮ್ಮ ಸ್ವತ್ತಿನ ವಿವರಗಳನ್ನು, ಕೇಳಿರುವ ಮಾಹಿತಿಗಳನ್ನು ಎಂಟ್ರಿ ಮಾಡಿ, ಸೇವ್ ಮಾಡಿ. ಅದೇ ಪೇಜಲ್ಲಿ ಕೆಳಗಡೆ ಅರ್ಜಿದಾರರ ವಿವರಗಳು ಅಂದರೆ ಅರ್ಜಿದಾರರ ಹೆಸರು, ವಿಳಾಸ, ಇಮೇಲ್ ವಿಳಾಸ, ಅರ್ಜಿದಾರರ ಮೊಬೈಲ್ ಸಂಖ್ಯೆ ಎಂಟ್ರಿ ಮಾಡಿ ಅರ್ಜಿದಾರರ ವಿವರಗಳನ್ನು ಸೇವ್ ಮಾಡಿ. ನಂತರ ಪಕ್ಕದಲ್ಲಿರುವ ಮಾಲೀಕರು ಆಪ್ಷನ್ ಅಲ್ಲಿ ಮಾಲೀಕರ ಹೆಸರು, ತಂದೆ, ತಾಯಿ, ಗಂಡ, ಹೆಂಡತಿ ಹೆಸರು, ಸ್ವತ್ತಿನಲ್ಲಿ ವಾಸಿಸುವವರ ಹೆಸರು, 15 ಕಿಲೋಬಿಟ್ ಗಾತ್ರದ ಮಾಲೀಕರ ಭಾವಚಿತ್ರವನ್ನು ಅಪ್ಲೋಡ್ ಮಾಡಿ, ಮೊಬೈಲ್ ನಂಬರ್ ಅನ್ನು ಎಂಟ್ರಿ ಮಾಡಿ, ಕುಟುಂಬದ ಸದಸ್ಯರನ್ನು ನಮೂದಿಸಿ ವಿವರಗಳನ್ನು ಸೇವ್ ಮಾಡಿ. ನಂತರ ಅಳತೆ ಆಪ್ಷನ್ ಅನ್ನು ಆಯ್ಕೆ ಮಾಡಿ. ಸ್ವತ್ತಿನ ಅಳತೆಗಳನ್ನು ಎಂಟ್ರಿ ಮಾಡಿ 15 ಕೆಬಿ ಪಾತ್ರದ ಸೈಟ್ ಸ್ಕೆಚ್ ಅಪ್ಲೋಡ್ ಮಾಡಿ. ವಿವರಗಳನ್ನು ಸೇವ್ ಮಾಡಿ. ಮುಂದಿನ ಹಂತದಲ್ಲಿ ಸ್ವತ್ತಿನ ಅಕ್ಷಾಂಶ ಮತ್ತು ರೇಖಾಂಶ ಭಾವಚಿತ್ರವನ್ನು ಅಪ್ಲೋಡ್ ಮಾಡಿ ಮತ್ತು ವಿವರಗಳನ್ನು ಎಂಟ್ರಿ ಮಾಡಿ. ವಿವರಗಳನ್ನು ಸೇವ್ ಮಾಡಿ. ಮುಂದಿನ ಹಂತದಲ್ಲಿ ಹಕ್ಕುಗಳು ಆಪ್ಷನ್ ಅಲ್ಲಿ ಸ್ವತ್ತಿನ ದಾಖಲೆಗಳ ವಿವರಗಳು ಅಥವಾ ದಾಖಲೆ ಸಂಖ್ಯೆಗಳನ್ನು ನಮೂದಿಸಿ ವಿವರಗಳನ್ನು ಸೇವ್ ಮಾಡಿ. ಮುಂದೆ ಹೊಣೆಗಾರಿಕೆಗಳು ಆಪ್ಷನ್ ಅಲ್ಲಿ ಹೊಣೆಗಾರಿಕೆಗಳು ಏನಾದರೂ ಇದ್ದಲ್ಲಿ ಎಂಟ್ರಿ ಮಾಡಿ ವಿವರಗಳನ್ನು ಸೇವ್ ಮಾಡಿ. ಅಂತಿಮವಾಗಿ ಗುರುತಿಸುವ ದಾಖಲೆಗಳು ಆಪ್ಷನ್ ಅಡಿಯಲ್ಲಿ 5 ಅಂಶಗಳನ್ನು ನೀವು ಕಡ್ಡಾಯವಾಗಿ ಎಂಟ್ರಿ ಮಾಡಿ ಮತ್ತು ಸ್ಕ್ಯಾನ್ ಮಾಡಿದ ದಾಖಲೆಗಳನ್ನು ಇಲ್ಲಿ ಅಪ್ಲೋಡ್ ಮಾಡಿ. ಅವುಗಳನ್ನು ಸರಿಯಾಗಿ ಓದಿಕೊಂಡು ಮಾಹಿತಿಗಳನ್ನು ಎಂಟ್ರಿ ಮಾಡಿ. ಕೇಳಿರುವ ದಾಖಲೆಗಳ ಅಪ್ಲೋಡ್ ಆದ ಬಳಿಕ ವಿವರಗಳನ್ನು ಸೇವ್ ಮಾಡಿ. ಕೊನೆ ಹಂತದಲ್ಲಿ ಪರಿಶೀಲನೆಗಾಗಿ ನಿಮ್ಮ ಅರ್ಜಿಯನ್ನು ಸಲ್ಲಿಸಿ. ಹೀಗೆ ಆನ್ಲೈನ್ ಮುಖಾಂತರ ನೀವು ಸಲ್ಲಿಸಿದ ಅರ್ಜಿಯು ವಿವಿಧ ಹಂತಗಳಲ್ಲಿ ಅರ್ಜಿ ಮತ್ತು ಆಸ್ತಿಯನ್ನು ಭೌತಿಕವಾಗಿ ಪರಿಶೀಲನೆ ಮಾಡಿದ ನಂತರ ಸಂಬಂಧಪಟ್ಟ ಅಧಿಕಾರಿಗಳಿಂದ ಅಪ್ರೂವಲ್ ಆಗಬೇಕಾಗುತ್ತದೆ. ಸಕಾಲದ ಕಾಲ ನಿಗದಿಯಂತೆ ನಿಮ್ಮ ಅರ್ಜಿ ಪರಿಶೀಲನೆ ಮತ್ತು ಆಸ್ತಿಯ ಭೌತಿಕ ಪರಿಶೀಲನೆ ಆದ ನಂತರ ಅಪ್ರೂವಲ್ ಆಗಿ ಈ ಸ್ವತ್ತು ನಿಮ್ಮ ಕೈ ಸೇರುತ್ತದೆ. ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.